ದಿನ ಬೆಳಗಾದರೆ ಏನಪ್ಪ ತಿಂಡಿ ಮಾಡೋದು, ದಿನ ಬೆಳಗಾದರೆ ಬ್ರೇಕ್ಫಾಸ್ಟ್ ಮಾಡೋದು ಏನು ಮಾಡೋದು, ಇದೇ ಯೋಚನೆ ಆಗ್ತಾಯಿರುತ್ತೆ. ನಾನಿವತ್ತು ಅಕ್ಕಿ ಶಾವಿಗೆ ಉಪ್ಪಿಟ್ಟು ಮಾಡೋದಕ್ಕೆ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ಎಣ್ಣೆ ಹಾಕಿ ಸಾಸಿವೆ ಸಿಡಿಸ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಒಟ್ಟಿಗೆ ಹಾಕಿ ಎಣ್ಣೆಯಲ್ಲಿ ಈ ರೀತಿ ಬಾಡಿಸ್ಕೊಳ್ತೀನಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗೋದಕ್ಕೆ ಬಿಡಬೇಕು. ಈರುಳ್ಳಿ ಎಣ್ಣೆಯಲ್ಲಿ ಬೆಂದರೆ ತುಂಬಾ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿ ಇರುತ್ತೆ. ಸ್ವಲ್ಪ ಎಣ್ಣೆಯಲ್ಲಿ ಬಾಡೋಕ್ಕೆ ಬಿಡಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಈರುಳ್ಳಿ ಬೇಗ ಬೇಯುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಅರಶಿನನೂ ನಾನು ಈಗಲೇ ಸೇರಿಸ್ಕೊಳ್ತೀನಿ. ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗುತ್ತೆ. ಈಗ ಈರುಳ್ಳಿ ಬೆಂದಿದೆ. ಈಗ ಅದ್ರ ಜೊತೆಗೆ ಟೊಮೆಟೊ ಮತ್ತು ಬೀನ್ಸ್, ಸಣ್ಣಗೆ ಹಚ್ಚಿಟ್ಕೊಂಡಂತಹ ಬೀನ್ಸ್ ಸಹ ಸೇರಿಸಿ ಈ ರೀತಿ ಫ್ರೈ ಮಾಡ್ಕೊಳ್ತೀನಿ. ನೀರು ಹಾಕ್ತೀರಾ ಅದೆಲ್ಲ ಫ್ರೈ ಆದಮೇಲೆ ಒಂದು ಒಂದು ಕಾಲಷ್ಟು ಒಂದು ಕಾಲು ಲೋಟ ಅಷ್ಟು ನೀರನ್ನು ಹಾಕಿ ಅದನ್ನೆಲ್ಲನೂ ಕುದಿಸ್ಕೊಳ್ತೀನಿ. ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡು ಅದನ್ನು ಕುದಿಯೋದಕ್ಕೆ ಬಿಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುದಿಯೋಕ್ಕೆ ಬಿಟ್ಟ ಮೇಲೆ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಪ್ಲೇಟ್ ಮುಚ್ಚಿ ಅದನ್ನು ಕುದಿಯೋದಕ್ಕೆ ಬಿಡ್ತೀನಿ ಮೀಡಿಯಮ್ ಉರಿನಲ್ಲಿ. ಬೀನ್ಸು ಮತ್ತು ಟೊಮೆಟೊ ಎಷ್ಟು ಫ್ರೈ ಆಗಿರುತ್ತೋ ಅಷ್ಟು ರುಚಿಯಾಗಿ ಶಾವಿಗೆ ಬರುತ್ತೆ. ನೋಡಿ, ಈಗ ನೀರು ಕುದೀತಾ ಇದೆ. ಈ ಟೈಮಲ್ಲಿ ನಾವು ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ಉಪ್ಪು ಕಡಿಮೆ ಇದ್ದರೆ ಉಪ್ಪನ್ನು ಸೇರಿಸ್ಕೋಬೋದು. ಈಗ ನನಗೆ ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನ್ನಿಸ್ತಾ ಇದೆ. ಈಗ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಕಡಿಮೆ ಇದ್ದರೆ ಸೇರಿಸ್ಕೋಬೋದು. ಉಪ್ಪು ಜಾಸ್ತಿ ಆಗ್ಬಿಟ್ರೆ ತಿನ್ನೋದಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಈಗ ಸರಿಯಾಗಿದೆ. ಸೊ ಮೊದಲೇ ನಾನು ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದಂತಹ ಶಾವಿಗೆನ ಕುದೀತಾ ಇರುವ ನೀರಿನಲ್ಲಿ ಸೇರಿಸ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಫಸ್ಟು ನೋಡ್ಕೋಬೇಕು, ಶಾವಿಗೆ ಸಾಕಾ, ನೀರಿಗೆ ತಕ್ಕಷ್ಟು ಶಾವಿಗೆ ಸಾಕಾ ಅಥವಾ ಇನ್ನೂ ಬೇಕಾ ಅಂತ ಒಂದು ಸಲ ಮಿಕ್ಸ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ. ನನಗೆ ಸ್ವಲ್ಪ ನೀರು ಜಾಸ್ತಿ ಅಂತ ಅನ್ನಿಸ್ತಾ ಇದೆ. ಇನ್ನು ಸ್ವಲ್ಪ ಶಾವಿಗೆನ ನಾನು ಸೇರಿಸ್ಕೊಳ್ತೀನಿ. ನೀರು ಜಾಸ್ತಿ ಆದರೆ ಅಷ್ಟು ಚೆನ್ನಾಗಿರಲ್ಲ, ಒಂದು ಹದವಾಗಿ ಬರೋದಿಲ್ಲ ಶಾವಿಗೆ. ಅದಕ್ಕೆ ಇನ್ನೂ ಸ್ವಲ್ಪ ಶಾವಿಗೆನ ಸೇರಿಸ್ಕೊಳ್ತೀನಿ.
ಇದು ಇದನ್ನೆಲ್ಲ ಸೇರಿಸ್ಕೊಂಡು ಆದ ನಂತರ ಇದನ್ನೆಲ್ಲ ಒಂದು ಹದವಾಗಿ ಮಿಕ್ಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸೋದಕ್ಕೆ ಮುಚ್ಚಿಡ್ತೀನಿ. ಈಗ ನೋಡಿ, ಶಾವಿಗೆ ಆಗಿದೆ, ಬಿಡಿ ಬಿಡಿಯಾಗಿ ಒಂದು ಹದವಾಗಿ ಚೆನ್ನಾಗಿ ಆಗಿದೆ. ಯಾವುದು ಮೆತ್ತಗಾಗಿಲ್ಲ, ಒಂದಕ್ಕೊಂದು ಅಂಟ್ಕೊಂಡಿಲ್ಲ. ರುಚಿಯಾದ ಶಾವಿಗೆ, ಅಕ್ಕಿ ಶಾವಿಗೆ ರೆಡಿಯಾಗಿದೆ. ಇದನ್ನು ಈಗ ನಾನು ತಿಂಡಿ ತಿಂದ್ಕೊಂಡು ಬರ್ತೀನಿ. ನಂತರ ನಾನು ನೆಕ್ಸ್ಟ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ತಿಂಡಿ ತಿಂದಾದಮೇಲೆ ಕಾಫಿ ಕುಡಿಯೋದು ಅಭ್ಯಾಸ. ಮೊದಲೆಲ್ಲ ಮಾರ್ನಿಂಗು ಫ್ರೆಶ್ ಆದಮೇಲೆ ತಕ್ಷಣ ನಾನು ಕಾಫಿನ ಕುಡಿತಾಯಿದ್ದೆ. ಇದರಿಂದ ನನಗೆ ತುಂಬ ಎಫೆಕ್ಟ್ ಆಗ್ತಾಯಿತ್ತು, ತುಂಬ ಗ್ಯಾಸ್ಟ್ರಿಕ್ ಆಗ್ತಿತ್ತು. ಎಷ್ಟೇ ಹೇಳಿದ್ರು ಡಾಕ್ಟ್ರು ನಾನು ಬರೀ ಹೊಟ್ಟೆಯಲ್ಲಿ ಕಾಫಿ ಕುಡಿಯೋದನ್ನು ಬಿಡ್ತಾ ಇರಲಿಲ್ಲ. ಪಕ್ಕೆ ನೋವು, ಹೊಟ್ಟೆ ನೋವು, ವಾಮಿಟಿಂಗ್ ಸೆನ್ಸೇಷನ್ನು ಇದೆಲ್ಲ ಶುರುವಾಗ್ಬಿಡುತ್ತೆ. ಗ್ಯಾಸ್ಟ್ರಿಕ್ ಬಂದರೆ ತುಂಬ ಹೆಲ್ತ್ ಪ್ರಾಬ್ಲಮ್ ಇಶ್ಯೂಸು ಆಗ್ತಾಯಿತ್ತು. ತುಂಬ ಸೀರಿಯಸ್ ಆದಮೇಲೆ ಈಗ ಬರೀ ಹೊಟ್ಟೆಯಲ್ಲಿ ಕಾಫಿ ಕುಡಿಯೋದನ್ನು ನಿಲ್ಲಿಸಿ ಈಗ ನಾನು ತಿಂಡಿ ತಿಂದಾದಮೇಲೆ ಎಷ್ಟೊತ್ತಾದ್ರೂ ಒಂದು ಅರ್ಧ ಲೋಟ ಕಾಫಿನ ಕುಡ್ಕೊಳ್ತೀನಿ. ಡಾಕ್ಟ್ರು ಹೇಳಿರೋದು ಕಾಲು ಲೋಟ ಅಷ್ಟೇ, ನಾನು ಸುಮಾರು ಒಂದು ಅರ್ಧ ಮುಕ್ಕಾಲು ಲೋಟ ಕುಡಿದು ಬಿಡ್ತೀನಿ. ಕಾಫಿ ಹುಚ್ಚಿರೋರಿಗೆ ತುಂಬ ಕಷ್ಟ ಅದನ್ನು ಬಿಡೋದು. ಯಾವಾಗಲೂ ಅಷ್ಟೇ, ತಿಂಡಿ ತಿಂದಾದಮೇಲೆ ಕಾಫಿ ಕುಡಿದ್ರೆ ದೇಹಕ್ಕೆ, ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನೋಡಿ, ನಮಗೆ ಯಾವಾಗಲೂ ಯಾರಿಂದ ಜಾಸ್ತಿ ಸಂಕಟ ಮತ್ತು ತೊಂದರೆಗಳು, ಸಮಸ್ಯೆಗಳು ಉಂಟಾಗುತ್ತಪ್ಪ ಅಂತ ಅಂದರೆ ನಮ್ಮ ಹತ್ತಿರದ ರಕ್ತ ಸಂಬಂಧಿಗಳಿಂದನೇ ನಮಗೆ ತುಂಬ ತೊಂದರೆ ಉಂಟಾಗುತ್ತೆ. ಅವರು ಯಾರಾದರೂ ಆಗಿರ್ಬೋದು, ಒಟ್ಟಿನಲ್ಲಿ ನಮ್ಮ ಹತ್ರ ತುಂಬ ಚೆನ್ನಾಗಿರ್ತಾರೆ. ನಮ್ಮ ಸಂಬಂಧಿಕರು, ನೆಂಟರು ಎಲ್ಲರೂ ತುಂಬ ಖುಷಿ ಖುಷಿಯಾಗಿ ಮಾತಾಡ್ತಿರ್ತಾರೆ, ತುಂಬ ಸಹಾಯ ಮಾಡೋರ ಥರ ಬಿಹೇವ್ ಮಾಡ್ತಿರ್ತಾರೆ. ಆದರೆ ಅವರಿಂದನೇ ನಮಗೆ ದೃಷ್ಟಿ ದೋಷಗಳು, ಸಂಕಟಗಳು ನಮ್ಗೆ ಗೊತ್ತಿಲ್ದಿರೇ ನಮ್ಮ ಸ್ನೇಹಿತರಿಂದನೇ ನಮಗೆ ತೊಂದರೆ ಆಗೋ ಥರ ಕೆಲವು ಸನ್ನಿವೇಶಗಳನ್ನ ಕ್ರಿಯೇಟ್ ಮಾಡಿ ಬಿಟ್ಬಿಡ್ತಾರೆ. ಇಂಥ ಸಂಬಂಧಿಕರನ್ನು ನಾವು ಹೇಗೆ ನಂಬೋದು ಅಲ್ವಾ? ಎಲ್ಲ ಫೀಲ್ಡಲ್ಲೂ ನಾನು ಹೆಲ್ಪ್ ಮಾಡ್ತೀನಿ, ನಾನಿದ್ದೀನಿ, ನೀನೇನು ಹೆದರ್ಕೋಬೇಡ, ನಾನು ಸಹಾಯ ಮಾಡ್ತೀನಿ, ಗೋ ಫಾರ್ವರ್ಡ್ ಅಂತ ತುಂಬ ಎನ್ಕರೇಜ್ ಮಾಡ್ತಾರೆ, ತುಂಬ ಪ್ರೀತಿಯಿಂದ ಮಾತಾಡ್ತಾರೆ. ಆದರೆ ನಮ್ಮ ಏಳಿಗೆನ ಅವರು ಒಳಗೊಳಗೆ ಖಂಡಿತ ಸಹಿಸೋದಿಲ್ಲ. ಅವರು ಏನು ಬೇಕಾದರೂ ಮಾಡಿ ನಮ್ಮನ್ನು ತುಳಿಯೋದಕ್ಕೆ ಪ್ರಯತ್ನಪಟ್ಟು ಒಳಗೊಳಗೆ ತುಂಬ ಖುಷಿ ಪಟ್ಕೊಳ್ತಾ ಇರ್ತಾರೆ. ಇಂಥ ಒಂದು ರಕ್ತ ಸಂಬಂಧಿಗಳನ್ನ ನಾವು ನಂಬೋದು ಹೇಗೆ? ನಿಜವಾದ ಸಂಬಂಧಿಕರು ಯಾರಪ್ಪ ಅಂದರೆ, ನಾವು ತುಂಬ ಕಷ್ಟದಲ್ಲಿರೋವಾಗ ನಮ್ಮನ್ನು ಕೈ ಹಿಡಿದು ಎತ್ತಿ ಕಾಪಾಡೋ ಅಂಥವರೇ ನಮ್ಮ ರಕ್ತ ಸಂಬಂಧಿಗಳು ಮತ್ತು ನಮ್ಮ close friends. Even close friends ಅಷ್ಟೇನೆ, ನಮ್ಮ ಏಳಿಗೆನ ಸಹಿಸ್ತಾರೆ ಅಂತ ಅಂದ್ಕೊಂಡ್ರೆ ನಮ್ಮಷ್ಟು ದಡ್ಡರು ಯಾರೂ ಇರೋದಿಲ್ಲ. ಅವರು ಸಹ ಒಳಗೊಳಗೇನೆ ಕುದೀತಾ ಇರ್ತಾರೆ. ಓ, ಅವನಿಗೆ ಏಳಿಗೆ ಆಗಿಬಿಟ್ಟ, ಅವನು ಅದು ತೊಗೊಂಬಿಟ್ಟ, ಇವ್ನು ಇದು ಎತ್ಕೊಂಬಿಟ್ಟ, ಓ ಅವಳು ಅಷ್ಟು ಒಡವೆ ತೊಗೊಂಬಿಟ್ಲು, ಇಷ್ಟೊಂದು ರೇಷ್ಮೆ ಸೀರೆಗಳು ತೊಗೊಂಬಿಟ್ಲು, ಅವಳ ಮನೇಲಿ ಅದಿದೆ, ಇವಳ ಮನೇಲಿ ಇದಿದೆ, ಏನಾದರೂ ಮಾಡಬೇಕು, ಅವಳಿಗೇನೂ ಆಗಲಿಲ್ವಲ್ಲ ಅಂತ ಒಳಗೊಳಗೇನೆ ಕುದೀತಾ ಇರ್ತಾರೆ. ಇಂಥ ಒಂದು ಸಂಬಂಧಿಕರು ಅಥವಾ ಫ್ರೆಂಡ್ಶಿಪ್ಪು ನಮಗೆ ಬೇಕಾ? ಈಗ ನಾವೇ ನಿರ್ಧರಿಸ್ಕೋಬೇಕು, ನಮಗೆ ಎಂಥ ಸಂಬಂಧ ಬೇಕು, ಎಂಥ ಫ್ರೆಂಡ್ಶಿಪ್ಪು ಬೇಕು ಅಂತ. ಈಗ ನಾನು ಅಂದ್ಕೊಳ್ತೀನಿ, ನಿಮ್ಗೆ ಗೊತ್ತಾಗಿರುತ್ತೆ ಯಾವ ರೀತಿ ಸಂಬಂಧಿಕರು ಬೇಕು ಅಂತ, ಯಾವ ರೀತಿ ಫ್ರೆಂಡ್ಶಿಪ್ಪು ನಾವು ಮಾಡಬೇಕು ಅನ್ನೋದನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಎನ್ಕರೇಜ್ ಮಾಡಿ. ಈಗ ಹಾಗಲಕಾಯಿ ಪಲ್ಯ ರೆಡಿ ಆಗಿದೆ. ನಾನು ಸಿಂಪಲ್ಲಾಗಿ ಟೊಮೆಟೊ ಹಾಕಿ ಮಾಡ್ಕೊಳ್ತೀನಿ, ಅದಕ್ಕೆ ಬೆಲ್ಲ ಏನೂ ಸೇರಿಸೋದಿಲ್ಲ.